ದಕ್ಷಿಣ ಕನ್ನಡ ಗ್ಯಾರೇಜ್ ಮಾಲಕರ ಸಂಘ ರಿಜಿಸ್ಟರ್ಡ್, ಮಂಗಳೂರು, ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆ, ವಿಟ್ಲ ವಲಯ ಯಕ್ಷ ಭಾರತ ಸೇವಾ ಪ್ರತಿಷ್ಠಾನ ರಿಜಿಸ್ಟರ್ಡ್ ಮತ್ತು ಭಾರತ ಆಡಿಟೋರಿಯಂ ಚಂದಳಿಕೆ ವಿಟ್ಲ, ಆನಂದಾಶ್ರಮ ಸೇವಾ ಟ್ರಸ್ಟ್ ರಿಜಿಸ್ಟರ್ಡ್ ಪುತ್ತೂರು, ಜಿಲ್ಲಾ ವೆನ್ಲಾಕ್ ಆಸ್ಪತ್ರೆ ಮಂಗಳೂರು, ಸಮುದಾಯ ಆರೋಗ್ಯ ಕೇಂದ್ರ ವಿಟ್ಲ ಇದರ ಜಂಟಿ ಆಶ್ರಯದಲ್ಲಿ ಉಚಿತ ನೇತ್ರ ಚಿಕಿತ್ಸಾ ಸೇವಾ ಶಿಬಿರ ಚಂದಳಿಕೆಯ ಭಾರತ ಆಡಿಟೋರಿಯಂನಲ್ಲಿ ನಡೆಯಿತು. ಅಡ್ಯನಡ್ಕ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ವಿಶ್ವೇಶ್ವರ ಬಿಕೆ ಕಾರ್ಯಕ್ರಮ ಉದ್ಘಾಟಿಸಿದರು. ಹಲವು ಗಣ್ಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಖ್ಯಾತ ವೈದ್ಯರಾದ ಡಾಕ್ಟರ್ ಗಣಪತಿ ಭಟ್ ಮೊಗಸಾಲೆ ಹಾಗೂ ಚಂದಳಿಕೆ ಭಾರತ ಆಡಿಟೋರಿಯಂನ ಡಿ ಸಂಜೀವ ಪೂಜಾರಿ ಅವರನ್ನು ಕಾರ್ಯಕ್ರಮದಲ್ಲಿ ಸನ್ಮಾನಿಸಲಾಯಿತು. ಹಲವಾರು ಮಂದಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸದುಪಯೋಗ ಪಡೆದುಕೊಂಡರು.
ನಮ್ಮ ದಕ್ಷಿಣ ಕನ್ನಡ ಗ್ಯಾರೇಜ್ ಮಾಲಕರ ಸಂಘ ಮಂಗಳೂರು ರಿಜಿಸ್ಟರ್ಡ್ ವಿಟ್ಲ ವಲಯದ ಈ ಒಂದು ಉಚಿತ ನೇತ್ರ ಚಿಕಿತ್ಸಾ ಸೇವಾ ಶಿಬಿರದ ಈ ಒಂದು ಸಮಾರಂಭದ ಸಭೆಯಲ್ಲಿ ಆಸೀನರಾಗತಕ್ಕಂಥ ಎಲ್ಲ ಗಣ್ಯರನ್ನು ಮೊತ್ತ ಮೊದಲಾಗಿ ಸ್ವಾಗತಿಸ್ತಾ, ಬಂದಂತಹ ಎಲ್ಲ ಅತಿಥಿ ಅಭ್ಯಾಗತರು ಹಾಗೂ ಎಲ್ಲ ಈ ವೈದ್ಯಕೀಯ ಸೌಲಭ್ಯವನ್ನು ಪಡೀಲಿಕ್ಕೆ ಬಂದಂತಹ ಎಲ್ಲ ಬಂಧುಗಳನ್ನು ಕೂಡ ಸ್ವಾಗತಿಸ್ತಾ ಇದ್ದೇನೆ. ಮೊದಲಾಗಿ ನಮ್ಮ ಸಂಘವು ಒಂದು ನಿಂತ ನೀರಾಗಬಾರ್ದು, ಬಾವಿಯೊಳಗಿನ ಕಪ್ಪೆ ಅಂತಿರಬಾರದು ಅನ್ನುವಂಥ ಒಂದು ಧ್ಯೇಯದಿಂದ ನಾವು ಏನಾದರೂ ವರ್ಷಕ್ಕೊಮ್ಮೆ ಒಂದೆರಡು ಸಲ ಎಲ್ಲ ನಾವು ಕೆಲವು ಸಮಾಜಮುಖಿ ಕಾರ್ಯಗಳನ್ನು ಮಾಡ್ತಾ ಬಂದಿದ್ದೇವೆ. ಹಾಗೆ ಈ ಸಲ ನಮಗೆ ಈ ಒಂದು ಉಚಿತ ನೇತ್ರ ಚಿಕಿತ್ಸಾ ಶಿಬಿರವನ್ನು ಮಾಡಬೇಕನ್ನುವಂಥ ಒಂದು ಹಂಬಲ ಇತ್ತು. ಹಾಗೆ ಬೇರೆ ಕಡೆ ಒಂದು ಸಮಾರಂಭಕ್ಕೆ ಹೋದಲ್ಲಿ ನಮಗೆ ಗಂಗಾಧರ ಶೆಟ್ಟರ ಪರಿಚಯ ಆಯಿತು. ಹಾಗೆ ಅವರಲ್ಲಿ ಈ ವಿಚಾರವನ್ನು ತಿಳಿಯಪಡಿಸಿದಾಗ ಅವರು ಬಹಳ ಪ್ರೀತಿಯಿಂದ ನಮಗೆ ಈ ಒಂದು ಶಿಬಿರವನ್ನು ನಡೆಸುವ ನನ್ನ ಸಂಪೂರ್ಣ ಸಹಕಾರ ಇದೆ ಅನ್ನುವಂಥ ಒಂದು ಭರವಸೆಯನ್ನು ನೀಡಿದರು.
ಉಚಿತ ನೇತ್ರ ಚಿಕಿತ್ಸಾ ಸೇವಾ ಶಿಬಿರ, ಇದು ನಮ್ಮ ಇಂದಿನ ಈ ಕಾರ್ಯಕ್ರಮದ ಹೆಸರು. ಈ ಹೆಸರಿನಲ್ಲೇ ಇದೆ ಸೇವಾ ಶಿಬಿರ, ಸೇವೆ, ಇದೊಂದು ಸೇವೆ. ಇವತ್ತಿನ ನಮ್ಮ ಈ ವೇದಿಕೆಯಲ್ಲಿರುವ ಪ್ರತಿಯೊಬ್ಬರೂ ಸಮೇತ ಸೇವೆಯನ್ನು ತನ್ನ ಉಸಿರಾಗಿ ಮಾಡಿಕೊಂಡಂತಹ, ಜೀವನದಲ್ಲಿ ಅದನ್ನೇ ಒಂದು ಆದರ್ಶ ಅಂತ ಭಾವಿಸಿದಂತಹ ಮಹನೀಯರೆಲ್ಲರೂ ಇವತ್ತು ಇಲ್ಲಿ ನಮ್ಮ ವೇದಿಕೆಯಲ್ಲಿದ್ದಾರೆ. ಆದ ಕಾರಣ ಇದು ಕೇವಲ ಒಂದು ನೇತ್ರ ಚಿಕಿತ್ಸಾ ಸೇವಾ ಶಿಬಿರ ಮಾತ್ರವಲ್ಲ, ಇದು ಸೇವೆಯನ್ನೇ ಉಸಿರಾಗಿಸಿಕೊಂಡಂತಹ ಮಹನೀಯರ ಸಂಗಮ ಅಂತ ಹೇಳಲಿಕ್ಕೆ ಬಯಸುತ್ತೇನೆ. ದಕ್ಷಿಣ ಕನ್ನಡ ಗ್ಯಾರೇಜ್ ಮಾಲಕರ ಸಂಘ ವಿಟ್ಲ ವಲಯ, ಇದರ ಬಗ್ಗೆ ಒಂದು ಮಾತು. ಸುಮಾರು 34 ವರ್ಷಗಳ ಹಿಂದೆ ಈ ಭಾಗದಲ್ಲಿ ಗ್ಯಾರೇಜ್ ಮಾಲಕರನ್ನು ಒಗ್ಗೂಡಿಸಿ ಒಂದು ಗ್ಯಾರೇಜ್ ಮಾಲಕರ ಸಂಘ ಅಂತ ಅನ್ನೋದನ್ನು ಸ್ಥಾಪಿಸಿದವರು ಶ್ರೀಯುತ ವಿಜಯಕುಮಾರ್ ಭಂಡಾರಿಯವರು. ಇವತ್ತಿನ ಸಭೆಯಲ್ಲಿ ಇವರು ಉಪಸ್ಥಿತರಿದ್ದಾರೆ. ತಮ್ಮ ಉಪಸ್ಥಿತಿಯನ್ನು ಗೌರವಿಸ್ತೇವೆ ವಿಜಯಕುಮಾರ್ ಭಂಡಾರಿಯವರೇ. ಹೀಗೆ 34 ವರ್ಷಗಳ ಹಿಂದೆ ಸ್ಥಾಪಿಸಿದಂತಹ ದಕ್ಷಿಣ ಕನ್ನಡ ಗ್ಯಾರೇಜ್ ಮಾಲಕರ ಸಂಘದ ವಿಟ್ಲ ವಲಯ 10 ಹಲವು ಸಮಾಜಮುಖಿ ಕಾರ್ಯಕ್ರಮಗಳು, ಇದು ತನ್ನ ಸದಸ್ಯರಿಗೆ ಮಾತ್ರವಲ್ಲ, ಈ ಸಮಾಜಕ್ಕೆ ಬೇಕಾದಂತಹ, ಸಮಾಜಕ್ಕೆ ಉಪಕಾರವಾಗಬಲ್ಲಂತಹ ಹಲವು ಕಾರ್ಯಕ್ರಮಗಳನ್ನು ಸದಸ್ಯರಿಗೆ ಆಕಸ್ಮಿಕಗಳು ನಡೆದಂತಹ ಸಂದರ್ಭದಲ್ಲಿ ಬೇಕಾದಂತಹ ಸಹಾಯವನ್ನು ಮಾಡುವುದರ ಜೊತೆಗೆ ಸದಸ್ಯರಲ್ಲದೆ ಈ ಸಮಾಜದಲ್ಲಿರುವಂತಹ ಮನೆ ಇಲ್ಲದವರಿಗೆ ಮನೆ ಕಟ್ಟಿಕೊಡುವುದಾಗಲಿ, ಇನ್ನು ಅನಾಥಾಶ್ರಮಕ್ಕೆ ಭೇಟಿ ನೀಡಿ ಅಲ್ಲಿನ ಆಶ್ರಮವಾಸಿಗಳೊಂದಿಗೆ ಒಂದಷ್ಟು ಹೊತ್ತನ್ನು ಕಳೆದು ಅವರಿಗೆ ಅವರ ಜೀವನಕ್ಕೆ ಒಂದಷ್ಟು ಪ್ರಯೋಜನವಾಗುವ ರೀತಿಯಲ್ಲಿ ಸಹಾಯ ನೀಡುವಂಥದ್ದು, ಈ ರೀತಿಯಲ್ಲಿ 10 ಹಲವು ಕಾರ್ಯಕ್ರಮಗಳನ್ನು ನಾವು ನಡೆಸಿಕೊಂಡು ಬಂದಿರುವುದನ್ನು ತಾವೆಲ್ಲರೂ ಗಮನಿಸಿರ್ತೀರಿ ಅಂತ ನನ್ನ ಭಾವನೆ. ಪ್ರಸ್ತುತ ಅಧ್ಯಕ್ಷರಾಗಿರುವುದು ಲಿಯೋ ಡಿ ಲೆಸರದವರವರು.
ಅವರಿಗೂ ತನ್ನ ಅಧ್ಯಕ್ಷಾವಧಿಯಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮ, ಈ ಸಮಾಜಕ್ಕೆ ಪ್ರಯೋಜನವಾಗಬಲ್ಲಂಥ ಒಳ್ಳೆಯ ಕಾರ್ಯಕ್ರಮವನ್ನು ನೀಡಬೇಕು ಅಂತ ಅನ್ನೋದು ಅವರ ಆಶಯವಾಗಿತ್ತು. ಅದಕ್ಕೆ ಪೂರಕವಾಗಿ ಶ್ರೀ ಗಂಗಾಧರ ಶೆಟ್ಟಿ ಹೊಸಮನೆಯವರು ಅಕಸ್ಮಾತ್ತಾಗಿ ಸಿಕ್ಕಿದಾಗ ಈ ಒಂದು ಕಾರ್ಯಕ್ರಮವನ್ನು ನಡೆಸುವುದು ಉಚಿತ ಅಂತ ಅವರು ಹೇಳಿ ನಮಗೆ ಬೇಕಾದ ಎಲ್ಲ ಮಾರ್ಗದರ್ಶನವನ್ನು ನೀಡಿ ಇವತ್ತು ಈ ಕಾರ್ಯಕ್ರಮ ರೂಪುಗೊಳ್ಳುವುದಕ್ಕೆ ಕಾರಣವಾಯಿತು. ಯಕ್ಷ ಭಾರತ ಸೇವಾ ಪ್ರತಿಷ್ಠಾನ ರಿಜಿಸ್ಟರ್ಡ್ ಮತ್ತು ಭಾರತ್ ಆಡಿಟೋರಿಯಂ ಚಂದಳಿಕೆ ವಿಟ್ಲ, ಇದರ ಮಾಲಕರು ಶ್ರೀಯುತ ಸಂಜೀವ್ ಪೂಜಾರಿಯವರು. ಸಮಾಜ ಸೇವೆಯನ್ನು ತನ್ನ ಉಸಿರಾಗಿ ಮಾಡಿಕೊಂಡವರು. ಯಕ್ಷ ಭಾರತ ಸೇವಾ ಟ್ರಸ್ಟನ್ನು ಸ್ಥಾಪಿಸಿ ತನ್ಮೂಲಕ ಯಕ್ಷಗಾನ ಕಲೆಯನ್ನು ಉಳಿಸಿ ಬೆಳೆಸಿ ಸಾಂಸ್ಕೃತಿಕವಾಗಿ ನಮ್ಮ ನಾಡನ್ನು ಶ್ರೀಮಂತಗೊಳಿಸುವಲ್ಲಿ ತನ್ನ ಕಾಣಿಕೆಯನ್ನು ನೀಡುತ್ತಾ ಬಂದಿದ್ದಾರೆ. ಇನ್ನು ಇಂದಿನ ಕಾರ್ಯಕ್ರಮವನ್ನು ನಡೆಸುವ ನಮ್ಮ ಮುಖ್ಯವಾದ ಸಂಸ್ಥೆ ಅಂತಂದರೆ ಆನಂದ ಆಶ್ರಮ ಸೇವಾ ಟ್ರಸ್ಟ್ ರಿಜಿಸ್ಟರ್ಡ್ ಪುತ್ತೂರು. ಇದರ ಬಗ್ಗೆ ನಾನು ಬಹುಶಃ ಮಾತನಾಡಿದರೆ ನಾನು ಸಾಗರವನ್ನು ವರ್ಣಿಸಿದಾಗೆ ಆಗಬಹುದು. ಬೃಹತ್ ಸಾಗರವನ್ನು ವರ್ಣಿಸುವುದಕ್ಕೆ ಬಹುಶಃ ಸಾಧ್ಯ ಇಲ್ಲ. ನಾವು ಅದರ ಒಂದು ಕಣವನ್ನು ಮಾತ್ರ ವಿವರಿಸಬಹುದಷ್ಟೇ. ಆದ ಕಾರಣ ಆನಂದರಾಶ್ರಮ ಡಾಕ್ಟರ್ ಗೌರಿ ಪೈ ಅವರ ಬಗ್ಗೆ ನಾನು ಹೇಳುವುದಕ್ಕೆ ಅಸಮರ್ಥ ಅಂತ ಭಾವಿಸ್ತೇನೆ. ಡಾಕ್ಟರ್ ಗೌರಿ ಪೈ ಅವರು ಜೀವಮಾನ ಪೂರ್ತಿ ಅವರ ಮೈಕೈಯಲ್ಲಿ ಕಸುವಿದ್ದಷ್ಟು ಸಮಯ ಸಮಾಜಕ್ಕೆ ಡಾಕ್ಟರಾಗಿ ಸೇವೆ ಸಲ್ಲಿಸಿ ಮುಂದಿನ ದಿನಗಳಲ್ಲಿ ಆನಂದಾಶ್ರಮ ಸೇವಾ ಟ್ರಸ್ಟನ್ನು ಸ್ಥಾಪಿಸಿ ಸಹಸ್ರಾರು ಜನರ ಬಾಳಿಗೆ ಅವರು ಬೆಳಕಾದವರು.
ಸರ್ವೇಂದ್ರಿಯಾಣಾಂ ನಯನಂ ಪ್ರಧಾನಂ ಅಂತ ಸಂಸ್ಕೃತದಲ್ಲಿ ಒಂದು ಮಾತಿದೆ. ಮನುಷ್ಯನ ಎಲ್ಲ ಇಂದ್ರಿಯಗಳಲ್ಲಿ ಕಣ್ಣು ಎನ್ನುವಂಥದ್ದು ಅತ್ಯಂತ ಪ್ರಾಮುಖ್ಯವಾದ ಅಂಗ ಅಂತ. ಕೇಳಲಿಕ್ಕೆ ಕಿವಿ ಬೇಕು, ವಾಸನೆಯನ್ನು ತಿಳಿಲಿಕ್ಕೆ ಮೂಗು ಬೇಕು, ತಿನ್ನಲಿಕ್ಕೆ ನಾಲಿಗೆ ಬೇಕು, ಸ್ಪರ್ಶಜ್ಞಾನವನ್ನು ಹೊಂದುವುದಕ್ಕೆ ಚರ್ಮ ಬೇಕು, ಜೀರ್ಣಿಸ್ಕೊಳ್ಳಿಕ್ಕೆ ಹೊಟ್ಟೆ ಬೇಕು, ನಡೆದಾಡಲಿಕ್ಕೆ ಕೆಲಸ ಮಾಡಲಿಕ್ಕೆ ಕೈಕಾಲು ಬೇಕು. ಎಲ್ಲ ಅಂಗಗಳು ಕೂಡ ಪ್ರಧಾನವೇ. ಯಾವುದು ಮುಖ್ಯ ಅಲ್ಲ, ಯಾವುದು ಗೌಣ ಅಲ್ಲ. ಆದರೆ ಕಣ್ಣುಗಳು ಎಲ್ಲಕ್ಕಿಂತಲೂ ಹೆಚ್ಚು ಪ್ರಧಾನವಾದವುಗಳು. ಯಾಕೆಂತ ಹೇಳಿ ಹೇಳಿದರೆ, ಕಣ್ಣುಗಳಿಲ್ಲದ ಮನುಷ್ಯನ ಜೀವನ ಬೆಳಕನ್ನು ಕಾಣುವುದಿಲ್ಲ. ಕತ್ತಲಿನಲ್ಲಿಯೇ ಅವನ ಬದುಕು ಸಾಗಬೇಕಾಗ್ತದೆ. ಕತ್ತಲಿನ ಬೆಳಕು ನಾವು ದಿನ ಪ್ರಾರ್ಥನೆ ಮಾಡುವಾಗಲೂ ಹೇಳೋದು ಅದನ್ನೇ, ಕತ್ತಲೆಯಿಂದ ಬೆಳಕಿನೆಡೆಗೆ, ಅಜ್ಞಾನದಿಂದ ಜ್ಞಾನದೆಡೆಗೆ ನನ್ನನ್ನು ನಡೆಯಿಸು ಅಂತ ಹೇಳಿ ದೇವರನ್ನು ನಾವು ಬೇಡಿಕೊಳ್ತೇವೆ. ಹಾಗಾಗಿ ಬೆಳಕು ತುಂಬಿದ ಹಾದಿಯಲ್ಲಿ ನಮ್ಮ ಜೀವನ ಸಾಗಬೇಕು ಎನ್ನುವಂಥದ್ದು ನಮ್ಮ ಹಿರಿಯರ ಕಲ್ಪನೆ ಕೂಡ ಆಗಿತ್ತು. ಅದು ಒಂದು ಪ್ರಧಾನ ಅಂಶ ಕೂಡ ಆಗಿತ್ತು. ಹಾಗಾಗಿ ಕಣ್ಣಿಗೆ ಹೆಚ್ಚಿನ ಪ್ರಾಮುಖ್ಯತೆ ಇದೆ. ಎಲ್ಲ ಅಂಗಗಳಲ್ಲಿಯೂ ಕೂಡ ಅತ್ಯಂತ ಪ್ರಧಾನ ಅಂಗ ಅದು ಅಂತ ಹೇಳಿ ಪರಿಗಣಿಸಲ್ಪಟ್ಟಿದೆ. ಕಣ್ಣುಗಳಿಲ್ಲದ ಮನುಷ್ಯ ಸ್ವತಂತ್ರವಾಗಿ ಓಡಾಡುವುದು ಕಷ್ಟ ಆಗ್ತದೆ, ತನ್ನೆಲ್ಲ ಕಾರ್ಯ ಚಟುವಟಿಕೆಗಳನ್ನು ಮಾಡುವುದು ಕಷ್ಟ ಆಗ್ತದೆ, ಆತ ಬದುಕಿನ ಬಣ್ಣಗಳನ್ನು ಕಾಣಲಾರ. ಹಾಗಾಗಿ ಪೂರ್ತಿಯಾಗಿ ಈ ಜೀವನವನ್ನು ಸಾರ್ಥಕವಾಗಿ ಅನುಭವಿಸಬೇಕಾದ್ರೆ ಕಣ್ಣುಗಳು ಬೇಕೇ ಬೇಕು. ಆ ಕಣ್ಣುಗಳು ಆರೋಗ್ಯವಂತವಾಗಿ ಕೂಡ ಇರಲೇಬೇಕು. ಹಾಗಿದ್ದರೆ ಮಾತ್ರ ಬದುಕಿಗೆ ಒಂದು ಸಾರ್ಥಕತೆ ಬರ್ತದೆ. ಅಂಥ ಕಣ್ಣಿನ ಆರೋಗ್ಯದ ರಕ್ಷಣೆಯನ್ನು ಮಾಡುವ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಈ ದಿವಸ ನಮ್ಮ ಗ್ಯಾರೇಜ್ ಮಾಲಕರ ಸಂಘ ನೇತೃತ್ವದಲ್ಲಿ ಬೇರೆಲ್ಲ ಸಂಘ ಸಂಸ್ಥೆಗಳ ಜೊತೆಗೂಡಿ ಬಹಳ ಒಂದು ಪುಣ್ಯಪ್ರದವಾದ ಕಾರ್ಯವನ್ನು ಮಾಡಿದ್ದಾರೆ ಅಂತ ನಾನು ಖಂಡಿತವಾಗಿ ಹೇಳಬಲ್ಲೆ. ಅವರು ಗಾಡಿ ರಿಪೇರಿ ಮಾಡುವವರು. ನಮ್ಮ ಶರೀರವೆಂಬ ಗಾಡಿಗೆ ಎರಡು ಹೆಡ್ಲೈಟ್ ಇದೆಯಲ್ಲ, ಅದನ್ನು ರಿಪೇರಿ ಮಾಡುವ ಕೆಲಸವನ್ನು ಅವರು ಇವತ್ತು ಮಾಡಿದ್ದಾರೆ ಅಂತ ಹೇಳಿ ಹೇಳಲಿಕ್ಕೆ ನನಗೆ ತುಂಬ ಖುಷಿ ಆಗ್ತದೆ. ಅವರನ್ನು ಮತ್ತೆ ಮತ್ತೆ ಇದಕ್ಕಾಗಿ ಅಭಿನಂದಿಸ್ತಾ ಇದ್ದೇನೆ ನಾನು.
ಕಣ್ಣಿನ ಪರೀಕ್ಷೆ ಮಾಡ್ತೇವೆ. ಆನಂದಾಶ್ರಮ ಸೇವಾ ಟ್ರಸ್ಟ್ ಇವರಿಂದ ನಾವೇನು ಕನ್ನಡಕವನ್ನು ಬರೆದು ಕೊಡ್ತಾರೆ, ಅದನ್ನು ಉಚಿತವಾಗಿ ಇಲ್ಲಿ ವಿತರಿಸ್ತಾ ಇದ್ದಾರೆ. ಇದು ಒಂದು ವಿಚಾರ. ಕಣ್ಣಿನ ಪರೀಕ್ಷೆಯಲ್ಲಿ ಕ್ಯಾಂಪಲ್ಲಿ ಎಲ್ಲ ರೀತಿಯ ಪರೀಕ್ಷೆ ಮಾಡಲಿಕ್ಕೆ ಆಗುವುದಿಲ್ಲ. ರಿಫ್ರ್ಯಾಕ್ಷನ್ ಅನ್ನುವಂಥ ಅಗತ್ಯ ಯಾರಿಗಾದರೂ ಇದ್ದರೆ ಇಲ್ಲೇ ಸರ್ಕಾರಿ ಆಸ್ಪತ್ರೆಯಲ್ಲಿ ಅದನ್ನು ಈ ವಾರದಲ್ಲಿ ಮಾಡಿಕೊಡ್ತೇವೆ. ಅಂಥ ಕನ್ನಡಕಗಳನ್ನು ನೀವು ಹೊರಗಡೆ ನೀವೇ ಮಾಡಿಸ್ಕೊಳ್ಬೇಕಾಗ್ತದೆ, ಉಚಿತವಾಗಿ ಸಿಗೋದಿಲ್ಲ. ಮತ್ತು ಮೂರನೇದು, ಪೊರೆ ರೋಗಿಗಳು ಯಾರಾದರೂ ಇದ್ದರೆ ಇವತ್ತು ರೆಡಿಯಾಗಿ ಬಂದಿದ್ದರೆ ಆಧಾರ್ ಕಾರ್ಡ್ ಬೇಕು, ಜೊತೆಗೊಬ್ಬರು ಜನ ಬೇಕು, 2 ದಿವಸ ನಿಲ್ಲಲಿಕ್ಕೆ ತಯಾರಾಗಿರಬೇಕು. ಅಂಥವರಿದ್ದರೆ ನಾವಿವತ್ತು ಕರ್ಕೊಂಡೋಗಿ ಜಿಲ್ಲಾ ವೆನ್ಲಾಕ್ ಆಸ್ಪತ್ರೆಯಲ್ಲಿ ಆಪರೇಷನನ್ನು ಉಚಿತವಾಗಿ ಮಾಡಿ 2 ದಿವಸದ ನಂತರ ವಾಪಸ್ ಇಲ್ಲಿಗೆ ಕರ್ಕೊಂಡು ಬಂದು ಬಿಡುವಂಥ ವ್ಯವಸ್ಥೆ ಇದೆ. ಈ ಒಂದು ವ್ಯವಸ್ಥೆಯನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. Thank you.
ಬ್ರಹ್ಮಾಂಡದಲ್ಲಿ 84 ಲಕ್ಷ ಜೀವರಾಶಿಗಳಲ್ಲಿ ಮನುಷ್ಯ ಜಾತಿಯು ಒಂದು.
ಅಣುವಿನಿಂದ ಪ್ರಾರಂಭವಾಗಿ ಆನೆ ಗಾತ್ರ ಒಂದೊಂದೇ ಜನ್ಮಗಳನ್ನು ಮುಗಿಸಿ ನಾವಿಂದು ಮನುಷ್ಯ ಜನ್ಮಕ್ಕೆ ಬಂದಿದ್ದೇವೆ. ಮನುಷ್ಯ ಅಂತ ಹೇಳುವ ಶಬ್ದದ ಅರ್ಥ ಬುದ್ಧಿಜೀವಿ ಅಂತ ಹೇಳಿ. ನಾವು ಮನುಷ್ಯನ ಜನ್ಮಲ್ಲಿ ಬಂದ ಮೇಲೆ ಮನುಷ್ಯ, ಮನುಷ್ಯತ್ವ, ವ್ಯಕ್ತಿ, ವ್ಯಕ್ತಿತ್ವ ಅಂತ ಎರಡು ವಿಧ. ಈ ಮನುಷ್ಯತ್ವದಲ್ಲಿ ಬಂದ ಮೇಲೆ ನಾವು ಮನುಷ್ಯನಾಗಿಯೇ ಬದುಕಬೇಕು. ಜೀವನದಲ್ಲಿ ಕೂಡಿದರೆ ನಾವು ನಮ್ಮ ವೃತ್ತಿಯ ಯಾವ ವೃತ್ತಿಯಲ್ಲೇ ಇರಲಿ, ಆ ವೃತ್ತಿಯ ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು. ಯಾರಿಗೂ ವಂಚನೆ ಮೋಸ ಮಾಡಬಾರದು. ನನ್ನ ಜೀವನದಲ್ಲಿ 30 ವರ್ಷ, 65ನೇ ಇಸವಿಯಿಂದ 95ನೇ ಇಸವಿ ತನಕ ಯಕ್ಷಗಾನದಲ್ಲಿ ಎಲ್ಲ ಪಾತ್ರಗಳನ್ನು ಮಾಡಿದ್ದೇನೆ ನನ್ನ ವೃತ್ತಿಯೊಂದಿಗೆ. ಹಗಲು ನನ್ನ ಈ ವೈದ್ಯಕೀಯ ವೃತ್ತಿ, ರಾತ್ರಿ ಯಕ್ಷಗಾನ. ಇಲ್ಲಿನ ಈ ಸಂಯೋಜಕರು ಮಾಡಿದಂಥ ಈ ಕೆಲಸ ತುಂಬ ಶ್ಲಾಘನೀಯ. ನಾನು ಸನ್ಮಾನವನ್ನು ಸ್ವೀಕರಿಸುವ ಅಲ್ಲ, ಎಲ್ಲಿ ಅನೇಕ ಮಂದಿ ನನ್ನನ್ನು ಹೇಳಿದರೂ ನಾನು ಸ್ವೀಕರಿಸುವುದಿಲ್ಲ. ಆದರೆ ಮೂರು ಮತಸ್ಥರು ನಾನಿದ್ದಲ್ಲಿಗೆ ಬಂದರು. ಹಿಂದೂ, ಮುಸ್ಲಿಂ, ಕ್ರೈಸ್ತರು ಬಂದು ನೀವು ಬರಲೇಬೇಕು ಅಂತ ಹೇಳಿದ ಕಾರಣ ಅವರ ಮಾತಿಗೆ ತಲೆಬಾಗಿ ಈ ಸನ್ಮಾನದ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ಅವರಿಗೆಲ್ಲರಿಗೂ ಶುಭವಾಗಲಿ.
ಕತ್ತಲೆಯಿಂದ ಬೆಳಕಿನೆಡೆಗೆ ಎನ್ನುವಂತೆ ನಮ್ಮ ಶರೀರಕ್ಕೆ, ನಮಗೆ ಮುಖ್ಯವಾದ ಕಣ್ಣುಗಳಿಗೆ ಒಂದು ಬೆಳಕನ್ನು ತೋರಿಸುವಂತಹ ಒಂದು ಉತ್ತಮವಾದ ವೇದಿಕೆಯನ್ನೆಂದು ಸ್ವಾಮಿ ಗ್ಯಾರೇಜು ಮಾಲಕರ ಸಂಘ ದಕ್ಷಿಣ ಕನ್ನಡ ಹಾಗೂ ಉಡುಪಿ ಜಿಲ್ಲೆಯಿಂದ ಆಯೋಜಿಸಿದೆ. ಗ್ಯಾರೇಜು ಮಾಲಕರು ಒಂದು ಸ್ಪಾನರ್ಗಳನ್ನು ಹಿಡಿದು ತಮ್ಮ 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 ಕೆಲಸಗಳನ್ನು ಮಾಡುವುದು ಮಾತ್ರವಲ್ಲದೆ ಇನ್ನು ಮನುಷ್ಯನ ಶರೀರವನ್ನು ಒಂದು ರಿಪೇರಿ ಮಾಡುವಂತಹ ಒಂದು ಹಂತಕ್ಕೆ ಇವತ್ತು ಮುಟ್ಟಿದ್ದಾರೆಂದರೆ ಇದು ಕೂಡ ಎಲ್ಲರಿಗೂ ಒಂದು ಸಂತೋಷದ ವಿಚಾರವೇ. ಹಾಗೆ ಈ ಗ್ಯಾರೇಜು ಮಾಲಕರ ಸಂಘದೊಂದಿಗೆ ನನಗೆ ಒಂದು ಅವಿನಾಭಾವ ಸಂಬಂಧ ಇದೆ. ಎಲ್ಲರೂ ಸಾಧಾರಣವಾಗಿ ಮಿತ್ರರೇ. ಹಾಗೆ ಇನ್ನು ಮುಂದೆ ಕೂಡ ಈ ಎಲ್ಲ ಯುವಕರು ಸೇರಿ ಇನ್ನು ಮುಂದಿನ ದಿನಗಳಲ್ಲಿ ಸಹ ಇಂತಹ ಒಂದು ಒಳ್ಳೆಯ ಕಾರ್ಯಕ್ರಮಗಳನ್ನು ಸಮಾಜಕ್ಕೆ ಕೊಟ್ಟು ಗ್ಯಾರೇಜು ಮಾಲಕರ ಸಂಘ ಒಂದು ದಕ್ಷಿಣ ಕನ್ನಡದಲ್ಲಿ ನಮ್ಮ ವಿಟ್ಲ ವಲಯ ಒಂದು ಹೆಸರು ಗಳಿಸುವಂತಾಗಲಿ.
ನನ್ನ ಮಟ್ಟಿಗೆ ಇವತ್ತು ನಮ್ಮ ಐ ಕ್ಯಾಂಪಿನ ಎಲ್ಲ ಬಂದವರು ಎಲ್ರಿಗೂ ಮೊದಲು ನಾನು ನನಗೆ ಗೊತ್ತಿಲ್ಲ, ಆದ್ರೂ ಆಶೀರ್ವಾದ ಮಾಡ್ತೇನೆ. ಎಲ್ಲರೂ ನನಗಿಂತ ಚಿಕ್ಕವರೇ ಇರಬೇಕು ಇದರಲ್ಲಿ, ಯಾಕೆಂದರೆ ಕಣ್ಣಿನ ದೋಷಕ್ಕಾಗಿ ಬಂದವರಾದ್ದರಿಂದ ಎಲ್ರಿಗೂ ನನ್ನ ಸಂಪೂರ್ಣ ಆಶೀರ್ವಾದ ಉಂಟು. ಮತ್ತು ನೀವು ಬಂದ ಯಾವ ಕೆಲಸವೋ ಅದು ಆ್ಯಕ್ಚುಲಿ ಕಣ್ಣಿನ ವಿಷಯದಲ್ಲಿ ಲೆನ್ಸ್ ಅಥವಾ ಕಣ್ಣಿನ ಬೇರೆ ವಿಷಯವೋ ಯಾವ ವಿಷಯಕ್ಕಾದರೂ ಕೂಡ ಇವತ್ತು ಟ್ರೀಟ್ಮೆಂಟ್ ನಿಮಗೆ ಸಿಗ್ತದೆ. ಮತ್ತು ಕನ್ನಡಕಗಳು ಫ್ರೀಯಾಗಿ ಸಿಗ್ತವೆ. ಸೊ ಇದೆಲ್ಲವನ್ನು ನೀವು ಇದರ ಫಾಯ್ದೆ ಪಡೆದು ನೀವು ಖುಷಿಯಾಗಿ ಇರಬೇಕೆಂದು ನನ್ನ ಆಸೆ.
ದಕ್ಷಿಣ ಜಿಲ್ಲಾ, ಉಡುಪಿ ಜಿಲ್ಲಾ ಗ್ಯಾರೇಜ್ ಮಾಲಕರ ಸಂಘ, ಬೇರೆ ಬೇರೆ ಸಂಘ ಸಂಸ್ಥೆಗಳ ಜೊತೆಗೂಡಿ ದೇವರು ಮೆಚ್ಚುವಂತಹ ಕೆಲಸ ಸರ್ವರಿಗೂ, ಯಾವುದೇ ಸಂಘ ಸಂಸ್ಥೆಗಳು, ರೋಟರಿ ಕ್ಲಬ್ ಆಗಿರ್ಬೋದು, ಲಯನ್ಸ್ ಕ್ಲಬ್ ಆಗಿರ್ಬೋದು, ಅಂತಾರಾಷ್ಟ್ರೀಯ ಸಮಾಜ ಸೇವಾ ಸಂಸ್ಥೆಗಿಂತಲೂ ಒಂದು ಹೆಜ್ಜೆ ಮುಂದೆ ಹೋಗಿ ಜನರ ಸೇವೆಯನ್ನು ಮಾಡಿದಂಥ ಈ ದಕ್ಷಿಣ ಜಿಲ್ಲಾ ಗ್ಯಾರೇಜ್ ಮಾಲಕರ ಸಂಘ ವಿಟ್ಲ ವಲಯದ ಎಲ್ಲ ಪದಾಧಿಕಾರಿಗಳಿಗೆ ನಾನು ಆದರಪೂರ್ವಕವಾದಂಥ ಅಭಿನಂದನೆ ಸಲ್ಲಿಸುತ್ತಾ, ಈ ವೇದಿಕೆಯಲ್ಲಿ ಲಕ್ಷಾಂತರ ಕನ್ನಡಕಗಳನ್ನು ವಿತರಣೆ ಮಾಡಿ ಈ ಸಮಾಜಕ್ಕೆ ಒಂದು ತಾಯಿಯ ಸಮಾನದಂಥ ಡಾಕ್ಟರ್ ಗೌರಿ ಪೈ ಅವರು, ಅವರೊಂದಿಗೆ ಈ ಭಾಗದ ಹಿರಿಯ ವೈದ್ಯರನ್ನು ಒಂದು ಗೌರವಿಸುವುದರ ಮೂಲಕವಾಗಿ ಸಮಾಜಕ್ಕೆ ಹಿರಿಯರಿಗೆ ಗೌರವ ಕೊಡುವಂಥ ಒಂದು ಸಂಸ್ಕಾರವನ್ನು ಈ ಸಮಾಜಕ್ಕೆ ಸಂದೇಶವನ್ನು ನೀಡಿದಂಥ ಈ ಗ್ಯಾರೇಜ್ ಮಾಲಕರ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ಮತ್ತೊಮ್ಮೆ ನಾನು ಕೃತಜ್ಞತೆಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ನನಗೂ ಒಂದು ಗೌರವವನ್ನು ಅರ್ಪಿಸಿದ್ದೀರಿ. ನನಗೆ ಅರ್ಪಿಸಿದಂಥ ಗೌರವ ಡಾಕ್ಟರ್ ಗೌರಿ ಪೈಯವರ ಪಾದಕಮಲಕ್ಕೆ ನಾನು ಸಲ್ಲಿಸುತ್ತಾ ನನ್ನೆರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಗಂಗಾಧರ ಶೆಟ್ಟರನ್ನು ನಾವು ಪರಿಚಯ ಮಾಡಿದಾಗ ಅವರಿಗೆ ನಾವು ನಮಗೆ ಇಲ್ಲಿ ಕಡಬದಲ್ಲಿ ನಮಗೆ ಅವರು ಸಿಕ್ಕಿದರು. ಅಲ್ಲಿ ನಾವು ಅವರ ಮಾತುಕತೆ ಮಾಡಿ ಅವರು ನಮಗೆ ನಂಬರ್ ಕೊಟ್ಟರು. ಅವರಿಂದ ಇಂದು ನಮ್ಮ ವಿಟ್ಲದಲ್ಲಿ ಇಂದು ಒಂದು ಕಣ್ಣಿನ ಚಿಕಿತ್ಸೆಗೆ ಮುಖ್ಯ ಕಾರಣವಾಗಿ ಹೇಳಿ ನಾನು ಸಂತೋಷ ಪಡುತ್ತೇನೆ. ಹಾಗೂ ನಮ್ಮ ಗೌರಿ ಪೈಯವರು ಬಂದಿದ್ದಾರೆ. ಅವರು ನಮ್ಮ ಹಿರಿಯರು. ಅವರೆಲ್ಲ ನಮ್ಮ ಇದಕ್ಕೆ ಧರ್ಮಾರ್ಥ ಕನ್ನಡಕಗಳನ್ನು ಕೊಟ್ಟು ಅವರು ಸಹಕರಿಸಿದ್ದಾರೆ. ಹಾಗೆ ಇಲ್ಲಿ ಹಾಗೆ ನಾನು ಎಲ್ಲ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.